ಮೇ 21ರ ಬೆಳಗ್ಗೆ 11:30ಕ್ಕೆ ಚಿಕ್ಕಮಗಳೂರು ಕ್ಲಬ್ನಲ್ಲಿ ಬುಲ್ಫೋರ್ಸ್ ಹಾಗೂ ಚಿಕ್ಕಮಗಳೂರು ಕ್ಲಬ್ ಸಹಯೋಗದಲ್ಲಿ ಹೂಡಿಕೆ ತಂತ್ರಗಳ ಮೇಲೆ ಒಂದು ವಿಶೇಷ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ತಜ್ಞ ವಕ್ತಾರರು ಹೂಡಿಕೆ ಮತ್ತು ಸಂಪತ್ತಿನ ನಿರ್ವಹಣೆಯ ಕುರಿತು ಅಮೂಲ್ಯ ಮಾರ್ಗದರ್ಶನ ನೀಡಲಿದ್ದಾರೆ ಎಂದು ಬುಲ್ಫೋರ್ಸ್ ಸಂಸ್ಥೆಯ ಸಿಇಒ ಸುಬ್ರಹ್ಮಣ್ಯ ಬಸವನಹಳ್ಳಿ ತಿಳಿಸಿದರು.
ಮೋಸ್ಟ್ ಫೇವರೇಟ್ ಸ್ಟಾಕ್ ಮಾರ್ಕೆಟ್ ಆಗಿ ಮಾರ್ಪಟ್ಟಿದೆ. ಈಗ ಇತ್ತೀಚಿನ ದಿನಗಳಲ್ಲಿ ನೀವು ಕೆಲವೊಂದು ವಿಚಾರ ತಿಳಿದಿರ್ಬೋದು. ನಮ್ಮ ಭಾರತದ ಪ್ರತಿಷ್ಠಿತ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಅಂತ ಏನಿದೆ, ಅದು ವರ್ಲ್ಡ್ ನಂಬರ್ 1 ಡಿರೈವೇಟಿವ್ ಎಕ್ಸ್ಚೇಂಜ್ ಆಗಿ ಮೇಲಕ್ಕೇರಿದೆ. ಆಲ್ಮೋಸ್ಟ್ ಜಪಾನ್ ಆಗಿರ್ಬೋದು, ಅಮೆರಿಕ ನ್ಯೂಯಾರ್ಕ್ ಸ್ಟಾಕ್ ಎಕ್ಸ್ಚೇಂಜ್ ಆಗಿರ್ಬೋದು, ಇವೆಲ್ಲದರ ಟ್ರೇಡಿಂಗ್ ವಾಲ್ಯೂಮ್ನ ಮೀರಿಸಿದೆ ನಮ್ಮ national stock exchange, particularly on the derivative ಟ್ರೇಡಿಂಗಲ್ಲಿ. So ಇದರಲ್ಲಿ ಏನಾಗ್ತಾ ಇದೆ, ನಮ್ಮದ್ಲೆಲ್ಲ ಮೊದಲು ಬರೀ ಇನ್ಸ್ಟಿಟ್ಯೂಷನ್ಸ್ ಅಂದರೆ ಮ್ಯೂಚುವಲ್ ಫಂಡ್ಸ್ ಆಗಲಿ, ಬ್ಯಾಂಕ್ಸು, ದೊಡ್ಡ ದೊಡ್ಡ ಇನ್ಶೂರೆನ್ಸ್ ಕಂಪ್ನೀಸು, ಅವ್ರು ಮಾತ್ರ ಈ ಶೇರ್ ಮಾರ್ಕೆಟಲ್ಲಿ ಅವರು ಇನ್ವೆಸ್ಟ್ ಮಾಡ್ತಾಯಿದ್ರು. ಬಟ್ ಇತ್ತೀಚಿನ ದಿನಗಳಲ್ಲಿ ಇಂಡಿಯನ್ ರಿಟೇಲ್ ಪಾರ್ಟಿಸಿಪೇಷನ್ ತುಂಬ ಜಾಸ್ತಿ ಆಗ್ತಾ ಇದೆ. ಮೊದಲು ಆಲ್ಮೋಸ್ಟ್ 2ರಿಂದ 3% ಇದ್ದ ರಿಟೇಲ್ ಪಾರ್ಟಿಸಿಪೇಷನ್ ಇವಾಗ ಆಲ್ಮೋಸ್ಟ್ 8ರಿಂದ 9% ಅಷ್ಟು ಹೋಗಿದೆ. ಆ್ಯಂಡ್ ನಮಗೆ ಸೆಬಿ ಮಾಹಿತಿ ನಮಗೆ ಕಂಟಿನ್ಯೂಸ್ ಆಗಿ ಸಿಗ್ತಿರೋದ್ರಿಂದ ನಮಗೆ ಕನ್ಫರ್ಮ್ಡ್ ಆಲ್ಮೋಸ್ಟ್ ಒಂದು 15ರಿಂದ 20 ಲಕ್ಷ ಹೊಸ ಇನ್ವೆಸ್ಟರ್ಸು ಪ್ರತಿ ತಿಂಗಳು ಇಂಡಿಯನ್ ಮಾರ್ಕೆಟ್ಸಲ್ಲಿ ಎಂಟರ್ ಆಗ್ತಿದ್ದಾರೆ ಇಂಡಿಯಾದಿಂದ. ಇದು ಒಂದು ಬಹಳ ಹೆಮ್ಮೆ ವಿಷಯ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೊಸ ಹೂಡಿಕೆದಾರರು ಹಾಗೂ ಅನುಭವಿಗಳ ಎಲ್ಲರೂ ಉಪಯುಕ್ತವಾಗುವ ಈ ಕಾರ್ಯಕ್ರಮವು ಹೂಡಿಕೆ ಜಾಗೃತಿ ಹಾಗೂ ಆರ್ಥಿಕ ಬುದ್ಧಿವಂತಿಕೆಯನ್ನು ಉತ್ತೇಜಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಲಿದ್ದು, ಭಾಗವಹಿಸುವವರಿಗೆ ತಜ್ಞರೊಂದಿಗೆ ಸಂಪರ್ಕ ಬೆಳೆಸಿಕೊಳ್ಳಲು ಮತ್ತು ಪ್ರಶ್ನೆಗಳಿಗೆ ಉತ್ತರ ಪಡೆಯಲು ಅವಕಾಶ ನೀಡಲಿದೆ ಎಂದರು.
ಬಹಳಷ್ಟು ಜನ ಚಿಕ್ಕಮಗಳೂರಲ್ಲೇ ಇರೋರನ್ನ ಇನ್ವೈಟ್ ಮಾಡಿದ್ದೀವಿ. ಚಿಕ್ಕಮಗಳೂರು, ಬಾಳೆಹೊನ್ನೂರು ಅಲ್ಲೆಲ್ಲ ಇನ್ವೈಟ್ ಮಾಡಿದ್ದೀವಿ. ರೀಸೆಂಟಾಗಿ ನಾವು ಇದೇ ಥರ ಒಂದು ಸಣ್ಣದಾಗಿ ಬಾಳೆಹೊನ್ನೂರಲ್ಲಿ ಮಾಡಿದ್ವಿ, ಬಹಳ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಇದರಿಂದ ಬಹಳ ಉಪಯೋಗ ಆಯಿತು ಬಂದವರಿಗೆಲ್ಲ. ಸೊ ಈ ರೀತಿ ಒಂದು ಕಾರ್ಯಕ್ರಮ ನಾವು 21ನೇ ತಾರೀಕು ಇಟ್ಕೊಂಡಿದ್ದೀವಿ. ಬೆಳಗ್ಗೆ ಅರೌಂಡ್ 11:30ಕ್ಕೆ ಸ್ಟಾರ್ಟ್ ಆಗುತ್ತೆ ಕಾರ್ಯಕ್ರಮ. ಒಂದು 2ರಿಂದ 3 ಗಂಟೆ ಇರುತ್ತೆ, ಅದಾದಮೇಲೆ ಲಂಚ್ ಇರುತ್ತೆ. ಈ ಕಾರ್ಯಕ್ರಮಕ್ಕೆ ಮೇಯ್ನ್ ಆಗಿ ನಮ್ಮ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ನ ಅಸೋಸಿಯೇಟ್ ವೈಸ್ ಪ್ರೆಸಿಡೆಂಟ್ ಆದಂಥ ಆನಂದ್ ಅವರು ಬರ್ತಾರೆ. ಅವರು ಸೌತ್ ಇಂಡಿಯಾ ರೀಜನಲ್ ಹೆಡ್. ಅವರೊಂದು ಈ ಕಾರ್ಯಕ್ರಮಕ್ಕೆ ಬರ್ತಿರೋದು ಬಹಳ ಒಂದು ಸಂತೋಷದ ಸುದ್ದಿ. ನೆಕ್ಸ್ಟ್ ದೀಪಕ್ ವಖಾರಿಯಾ ಅಂತೇಳಿ ಸೆಬಿನ ಸ್ಮಾರ್ಟ್ ಟ್ರೈನರ್ ಅಂತೇಳಿ, he's one of the 30 years ಸೆಬಿದು training ಮಾಡ್ಕೊಂಡು ಬಂದಿದ್ದಾರೆ. ಅವರು ನಮ್ಮ ಜೊತೆ ಸೇರಿದ್ದಾರೆ. ಸೊ ಅವರು ಬಂದು ಹೂಡಿಕೆದಾರರಿಗೆ ಯಾವ ರೀತಿ ನೀವೆಲ್ಲ ಅಚ್ಚುಕಟ್ಟಾಗಿ ಹೂಡಿಕೆ ಮಾಡಬೇಕು ಅಂತೇಳಿ ತಿಳಿಸ್ಕೊಡ್ತಾರೆ. ಸೊ ಸೆಬಿ ದೀಪಕ್ ವಖಾರಿಯಾ ಅವರಿದ್ದಾರೆ. ಆಮೇಲೆ ವಿಶಾಲ್ ಅಂತೇಳಿ ಡೆಲ್ಲಿಯಿಂದ ಬರ್ತಿದ್ದಾರೆ. ಅವರು ಒಬ್ರು registered investment adviser, SEBI registered adviser ಆಗಿರೋದ್ರಿಂದ ಅವರ ಒಂದು ಅಡ್ವೈಸ್ ಮೇಲೆ ಬುಲ್ಫೋರ್ಸ್ ಕಂಪ್ನಿಯಲ್ಲಿ ಯಾರ್ಯಾರು, ಬುಲ್ಫೋರ್ಸ್ ಕಂಪ್ನಿ ಪ್ಲಾಟ್ಫಾರ್ಮ್ ಪರವಾಗಿ ಯಾರ್ಯಾರು ಒಂದು ಹೂಡಿಕೆ ಮಾಡಿದವರು ಅವ್ರಿಗೆಲ್ಲ ಬಹಳ ಒಂದು ಉಪಯೋಗ ಆಗಿದೆ. ನಾವು ಬುಲ್ಫೋರ್ಸ್ ಅಂತೇಳಿ ನಾನು ಶುರು ಮಾಡಿದ್ವಿ. ಮಾಡಿಬಿಟ್ಟು ಒಂದು ಮಲ್ಲಿರಾಮ್ ಮಖಾರಿಯಾ ಅಂತ ಒಂದು 25 ವರ್ಷಗಳ ಬ್ಯಾಕ್ಗ್ರೌಂಡ್ ಇರುವಂಥ ಒಂದು ಕಂಪ್ನಿಯನ್ನು ನಾನು ಪರ್ಚೇಸ್ ಮಾಡಿದ್ವಿ. ಸೊ ಆಲ್ಮೋಸ್ಟ್ ನಮಗೆ ಒಂದು ದೇಶಾದ್ಯಂತ ಒಂದು ಒಳ್ಳೆ ಕಸ್ಟಮರ್ ಬೇಸ್ ಸಿಕ್ತು. ಇದಾದ ಮೇಲೆ ನಾವು ಈ ವ್ಯವಹಾರಕ್ಕೆ ಬೇಕಾಗಿರೋಂಥ ಲೇಟೆಸ್ಟ್ ಟೆಕ್ನಾಲಜೀಸ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು ಅಥವಾ ಚಾರ್ಟಿಂಗ್ ಪ್ರೋಗ್ರಾಮ್ಸ್ ಇರ್ಬೋದು, ಸ್ಕ್ರೀನರ್ಸ್ ಇರ್ಬೋದು, ಈ ಥರ ಒಂದು ಬೇಕಾಗಿರುವಂಥ ಎಲ್ಲ ಟೆಕ್ನಾಲಜಿ ಟೂಲ್ಸ್ನ ಸೇರಿಸ್ಕೊಂಡು ಒಂದು ಮೊಬೈಲ್ ಆ್ಯಪು, ಟ್ರೇಡಿಂಗ್ ಪ್ಲ್ಯಾಟ್ಫಾರ್ಮ್ ನಾವು ಡೆವಲಪ್ ಮಾಡಿ ಮಾರ್ಕೆಟಿಗೆ ರಿಲೀಸ್ ಮಾಡಿದ್ದೀವಿ. ಬಹಳ ಒಂದು ಒಳ್ಳೆ ಪ್ರೋತ್ಸಾಹ ಸಿಗ್ತಾ ಇದೆ ಮಾರ್ಕೆಟಿಂದ. ಜನ ಬಹಳ ಇಷ್ಟಪಡ್ತಾ ಇದ್ದಾರೆ. ಮೇಲಿಂದ ಅಂದರೆ ನಮ್ಮ ಬಿಸ್ನೆಸ್ ಇದು ಓವರ್ ಆಲ್ ಸಬ್ಸ್ಕ್ರಿಪ್ಷನ್ ದಿನ ದಿನ ಇನ್ಕ್ರೀಸ್ ಆಗ್ತಾ ಇದೆ. ಜೊತೆಗೆ ಬಹಳ ಒಂದು ಖುಷಿಯ ವಿಷಯ ಅಂತ ಹೇಳಿದ್ರೆ, ನಮ್ಮಲ್ಲಿರೋರು ಎಲ್ಲರೂ ಆಲ್ಮೋಸ್ಟ್ ಸೆಬಿ ರಿಜಿಸ್ಟರ್ಡ್ ಅಡ್ವೈಸರ್ಸ್ ಹತ್ರ ಅಡ್ವೈಸ್ ತಗೊಂಡು ಏನಾದ್ರು ಅವ್ರಿಗೆ ಡೌಟ್ಸ್ ಇದ್ರೆ ನಮ್ಗೆ ಫೋನ್ ಮಾಡಿ, ನಮ್ಮ ಅದಕ್ಕೋಸ್ಕರ ಒಂದು ರಿಲೇಶನ್ಶಿಪ್ ಮ್ಯಾನೇಜರ್ ಟೀಮೇಟ್ ಇದ್ದೀವಿ. ಸೊ ಅವ್ರ ಹತ್ರ ಫೋನ್ ಮಾಡಿ ಅವರ ಸಲಹೆಗಳನ್ನು ಕೇಳಿಕೊಂಡು, ಕ್ವಶನ್ಸ್ ಇದ್ರೆ ಕೇಳಿ ಕ್ಲಾರಿಫಿಕೇಶನ್ ತಗೊಂಡು ಹೂಡಿಕೆ ಮಾಡ್ತಾ ಇದ್ದಾರೆ. ಇದರಿಂದ ಬಹಳಷ್ಟು ಜನಕ್ಕೆ ಉಪಯೋಗ ಆಗಿದೆ. ಇದು ನಾವೆಲ್ಲರೂ ಈ ವಿಷಯವನ್ನು ನಿಮ್ಮ ಪತ್ರಿಕೆಗಳಲ್ಲಿ ಹಾಗೂ ನಿಮ್ಮ ಮೀಡಿಯಾದಲ್ಲಿ ಪ್ರೆಸೆಂಟ್ ಮಾಡಿ.
ಸುದ್ದಿಗೋಷ್ಠಿಯಲ್ಲಿ ಬುಲ್ಫೋರ್ಸ್ ಸಂಸ್ಥೆಯ ಡೆವಲಪ್ಮೆಂಟ್ ಮ್ಯಾನೇಜರ್ ವಿಕ್ರಮ್ ಉಪಸ್ಥಿತರಿದ್ದರು.